ಕಳೆದ ಇಪ್ಪತ್ತು ವರ್ಷಗಳಿಂದ ಪ್ರತಿ ಐದು ವರ್ಷಕ್ಕೊಮ್ಮೆ ಮುನ್ನೂರು ಗ್ರಾಮದಲ್ಲಿನ ಎಲ್ಲಾ ಗ್ರಾಮಸ್ಥರನ್ನ ಒಂದೆಡೆ ಸೇರಿಸುವಂತಹ ನಿಟ್ಟಿನಲ್ಲಿ ಮುನ್ನೂರು ಗ್ರಾಮ ಗೌಜಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಮುನ್ನೂರು ಗ್ರಾಮ ಗೌಜಿ ಅಧ್ಯಕ್ಷರಾದ ರಘುಪತಿ ಡಿ ಕುತ್ತಾರು ತಿಳಿಸಿದರು ಮುನ್ನೂರು ಗ್ರಾಮದಲ್ಲಿ ಇದೇ ನವೆಂಬರ್ ಇಪ್ಪತ್ನಾಲ್ಕರ ಆದಿತ್ಯವಾರದಂದು ಸೌಹಾರ್ದ ಕಲಾವಿದರು ಕುತ್ತಾರು ಜೈ ಹನುಮಾನ್ ಕ್ರೀಡಾ ಮಂಡಳಿ ರಿಜಿಸ್ಟರ್ಡ್ ಕುತ್ತಾರು ಮುನ್ನೂರು ಯುವಕ ಮಂಡಲ ಹಾಗೂ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆ ಕುತ್ತಾರು ಸಹಯೋಗದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಮುನ್ನೂರು ಗ್ರಾಮದ ಎಲ್ಲ ಗ್ರಾಮಸ್ಥರನ್ನ ಒಂದೆಡೆ ಸೇರಿಸುವಂತಹ ನಿಟ್ಟಿನಲ್ಲಿ ದೆಪ್ಪಳಿಮಾರು ಗದ್ದೆಯಲ್ಲಿ ಆದಿಕಾಲದ ಗ್ರಾಮೀಣ ಜನರ ಕೃಷಿ ಕಾಯಕದ ಜೊತೆ ಒಂದಿಷ್ಟು ಕಾಲವನ್ನು ಕ್ರೀಡೆ ಮನೋರಂಜನೆಗಾಗಿ ಮೀಸಲಿಡ್ತಿದ್ದು ಭತ್ತದ ಕೃಷಿ ಗದ್ದೆಯಲ್ಲಿ ಕಂಬಲ ಓಟ ಹಾಗೂ ವಿವಿಧ ಕ್ರೀಡಾ ಮನೋರಂಜನೆಗಳನ್ನು ಆಯೋಜನೆ ಮಾಡಿದ್ದು ಈ ಕಾರ್ಯಕ್ರಮದಲ್ಲಿ ಮುನ್ನೂರು ಹಾಗೂ ಕುತ್ತಾರಿನ ಎಲ್ಲಾ ಗ್ರಾಮಸ್ಥರು ಭಾಗವಹಿಸಬೇಕು ಎಂದರು నా ಸಿರಿಮಲಾ ಸಿಂಗಾರ ಸಮಸ್ತ ಕರ್ನಾಟಕ ಜನತೆ ಹಾಗೂ ದಕ್ಷ ದಕ್ಷಿಣ ಜಿಲ್ಲೆ ಹಾಗೂ ಮಂಗಳೂರು ತಾಲೂಕಿನ ಎಲ್ಲ ಸಮಾಜ ಬಾಂಧವರೇ ತಾರೀಕು ಇಪ್ಪತ್ನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಂಗಳೂರು ತಾಲೂಕಿನ ಮುನ್ನೂರು ಗ್ರಾಮದಲ್ಲಿ ಗ್ರಾಮಡೊಂಜಿ ಗೌಜಿ ಅಂತ ಕಾರ್ಯಕ್ರಮ ಅಭೂತಪೂರ್ವದ ಕಾರ್ಯಕ್ರಮ ಇದು ಸಾಧಾರಣ ಐದು ವರ್ಷಕ್ಕೊಮ್ಮೆ ಆಗುವ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಸ್ತ ಜಿಲ್ಲೆಯ ಹಾಗೂ ಮಂಗಳೂರು ತಾಲೂಕಿನ ಎಲ್ಲ ಗ್ರಾಮದವರು ಬಂದು ಈ ಗ್ರಾಮಕ್ಕೆ ಭೇಟಿ ಕೊಟ್ಟು ಈ ಕಾರ್ಯಕ್ರಮ ಕರ್ನಾಟಕದ ದಸರಾ ಹೇಗೆ ನಡೆತದೆ ಮೈಸೂರಿನಲ್ಲಿ ಹೇಗೆ ದಸರಾ ನಡೆತದೆ ಹಾಗೆ ಮಂಗಳೂರು ದಸರಾ ಹೇಗೆ ನಡೀತದೆ ಹಾಗೆ ಇಡೀ ಜಿಲ್ಲೆಯಲ್ಲಿ ನಡೆಯುವ ಈ ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಬಂಧುಗಳು ಇಲ್ಲಿ ಬಂದು ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇನೆ ಏಕೆಂದರೆ ಇದು ಗ್ರಾಮಡೋಂಜಿ ಗೌಜಿ ಅಂದರೆ ಖಾಲಿ ಕೆಸ ಕೆಸರಿನಲ್ಲಿ ನಡೆಯುವುದಲ್ಲ ಗದ್ದೆಯಲ್ಲಿ ನಡೆಯುವುದಲ್ಲ ಇಲ್ಲಿ ಬಂದು ಪುರಾತನ ಕಾಲದ ಎಲ್ಲ ವಸ್ತುಗಳ ವಸ್ತು ಪ್ರದರ್ಶನ ಹಾಗೂ ಸಾಧಾರಣ ನೂರು ವರ್ಷದ ನಮ್ಮ ಹಿರಿಯರು ಮಾಡುವ ತಿನ್ನುವ ಆಹಾರ ಪದ್ಧತಿ ಕೂಡ ಇಲ್ಲಿ ತಯಾರಾಗ್ತದೆ ಉದಾಹರಣೆಗೆ ಹತ್ತಿನಕಾಯಿಯ ಚಟ್ನಿ ತಿಮ್ಮರೆ ಚಟ್ನಿ ಬೇರೆ ಬೇರೆ ರೀತಿಯ ಒಂದು ಆಹಾರ ಪದಾರ್ಥ ಇಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಬಂದ ಜನ ಬಹುಜನರಿಗೆ ಎಲ್ಲರಿಗೆ ವ್ಯವಸ್ಥೆ ಮಾಡಲಾಗಿದೆ ಹಾಗೂ ಪುರಾತನ ಕಾಲದ ವಸ್ತು ಪ್ರದರ್ಶನ ನಮ್ಮ ಹಿರಿಯರು ಮಾಡಿದಂಥ ಉಪಯೋಗ ಮಾಡಿದಂಥ ಈ ಗದ್ದೆ ಕೆಲಸಕ್ಕಾಗಲಿ ಬೇರೆ ಬೇರೆ ಕೆಲಸಕ್ಕೆ ಮಾಡುವಂಥ ವಸ್ತು ಪ್ರದರ್ಶನ ಕೂಡ ಇದೆ ಹಾಗೂ ಈ ಕಾರ್ಯಕ್ರಮವನ್ನು ನಿಯೋಜನೆ ಮಾಡುವಂಥ ನಮ್ಮ ಗ್ರಾಮದ ಭಾರೀ ಒಂದು ಹೆಸರುವಾಸಿಯಾದಂಥ ಹನುಮಾನ್ ಕ್ರೀಡಾ ಮಂಡಳಿ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂಥ ಮುನ್ನೂರು ಗ್ರಾಮ ಮುನ್ನೂರು ಯುವಕ ಮಂಡಲ ಹಾಗೂ ಸ್ಥಳೀಯ ವೀರಾಂಜನೇಯ ವ್ಯಾಯಾಮ ಶಾಲೆಯ ಯುವಕರು ನೇತೃತ್ವದಲ್ಲಿ ಇಡೀ ಗ್ರಾಮದ ಸರ್ವಧರ್ಮ ಜನರನ್ನು ವಿಶ್ವಾಸಕ್ಕೆ ಕತೆಕೊಂಡುದು ಎಲ್ಲ ಸ ರಾಜಕೀಯ ಪಕ್ಷ ಪಕ್ಷದ ನೇತಾರರನ್ನು ವಿಶ್ವಾಸ ತಗೊಂಡು ಮಂಗಳೂರು ಕುದ್ರೋಳಿ ಹೇಗೆ ಉತ್ಸವ ಉಂಟು ದಸರಾ ಉತ್ಸವ ಉಂಟು ಹಾಗೆ ಈ ಜಿಲ್ಲೆಯಲ್ಲಿ ಗ್ರಾಮ ಗ್ರಾಮಡುಂಜಿ ಗೌಜ ಅಂತ ಕಾರ್ಯಕ್ರಮ ನಡೆಯಲಿಕ್ಕಿದ್ದೆ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬೆಳಿಗ್ಗೆ ಎಂಟು ಗಂಟೆಗೆ ಮೂರ್ತ ಶ ಸಮಯ ಸರಿಯಾಗಿ ಶುರುವಾಗಿ ಹಾಗೂ ಆರು ಗಂಟೆ ತನಕ ಈ ಕಾರ್ಯಕ್ರಮ ಇದೆ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ವೀಕ್ಷಣೆ ಮಾಡಿ ಬರಬೇಕಾಗಿ ನಿಮ್ಮಲ್ಲಿ ನಮ್ಮ ಈ ಕ್ರೀಡಾಕೂಟ ಕೆಸರಿನಲ್ಲಿ ಓಟ ಕೆಸರಿನಲ್ಲಿ ಉಪ್ಪು ಮಾಡಿ ಓಟ ಮೀನು ಹಿಡಿಯುವುದು ಕೆಸರಿನಲ್ಲಿ ಮಡಿಕೆ ಹೊಡೆಯುವುದು ಲಿಂಬೆ ಚಮಚ ಸೇ ಸೋ ಸೋಗಿ ಎಳೆಯುವುದು ಅಕ್ಕಿ ಮುಡಿ ಕಟ್ಟುವುದು ಹಾಗೂ ಮೂಡೆ ಕಟ್ಟುವುದು ಹಾಗೂ ಬಯಲು ಹಗ್ಗ ತಯಾರಿ ತೆಂಗಿನ ಗರಿಯಿಂದ ಅಕೃತಿ ರಚನೆ ಮಣ್ಣಿನಿಂದ ಅಕ್ರತಿ ರಚನೆ ಬುಟ್ಟಿ ಹೊಣೆಯುವುದು ತೆಂಗಿನ ಗರಿ ಹೊಡೆಯುವುದು ನಿಧಿ ಶೋಧ ಹಾಗೂ ತಂಡದ ವಿಭಾಗ ಅಂದರೆ ಕೆಸರಿನಲ್ಲಿ ಹಗ್ಗ ಜಗ್ಗಾಟ ಕೆಸರಿನಲ್ಲಿ ಚಂಡಾಟ ಕೆಸರಿನಲ್ಲಿ ರಿಲೇ ನಾನಾ ರೀತಿಯ ಆಟೋಟ ಈ ಗದ್ದೆಯಲ್ಲಿ ನಡೆಯಲಿದೆ ಇದನ್ನು ನೋಡಲು ಬಹಳ ಸೊಗಸಾಗಿದೆ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ವೀಕ್ಷಿಸಿ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ನಮ್ಮ ದಕ್ಷಿಣ ಜಿಲ್ಲೆಯ ಮಂಗಳೂರು ತಾಲೂಕಿನ ಎಲ್ಲ ಸಮ ಬಹುಜನರಲ್ಲಿ ಪ್ರಾರ್ಥಿಸುತ್ತ ಆತ್ಮೀಯರೇ ಸೌಹಾರ್ದ ಕಲಾವಿದರು ಕುತ್ತಾರು ಜೈ ಹನುಮಾನ್ ಕ್ರೀಡಾ ಮಂಡಳಿ ರಿಜಿಸ್ಟರ್ಡ್ ಕುತ್ತಾರು ಬೆಟ್ಟದಡಿ ಬುಕ್ಕ ಜೈ ವೀರಾಂಜನೇಯ ವ್ಯಾಯಾಮ ಶಾಲೆ ಅಂಚನೆ ಮುನ್ನೂರು ಯುವಕ ಮಂಡಲ ಕುತ್ತಾರ್ ಪದ ನೇತ ಜಂಟಿ ಆಶ್ರಯ ದ್ವೇ ಇರುವತ್ತನೇ ನವಂಬರ್ ಐತಾರದನಿ ಗ್ರಾಮಡ ಗೌಜಿ ಬಾರಿ ಗೌಜಿದ ಕಾರ್ಯಕ್ರಮ ನಮ್ಮ ಕುತ್ತಾರದ ದೆಪ್ಪಲ್ಮಾರ್ ಕಂಡುಡು ನಡಪೆರಡು ನಮ್ಮ ಈ ಊರದ ಮಾತಾ ಧರ್ಮದಕಲು ಮಾತಾ ಜಾತಿ ತಕು ವಂಜಾದು ಈ ಮಲ್ಪನಚ ಕಾರ್ಯಕ್ರಮ ಬಾರಿ ಗೌಜದ ಕಾರ್ಯಕ್ರಮ ಈ ಕಾರ್ಯಕ್ರಮದ ಮೇನ್ ಉದ್ದೇಶ ಪಂಡ ಈ ಊರು ಸೌಹಾರ್ದತೆಯನ್ನು ಬುಲೆಪಡ ಉದ್ದೇಶ ಅವಿ ರೀತಿ ಆನಿ ಕಾರ್ಯಕ್ರಮಗೂ ಒಂಜಿ ಊಟ ಅಂಚನೆ ಕೆಸರ್ಡ್ ಕೆಲವು ಮಲ್ಪನಚನ ಕೆಲವು ಹಾಟೋಟ ಸ್ಪರ್ಧೆ ವೇ ಒಲಿಟ್ ಒಂಜಿ ಕುರುವಮುಡಿ ಸ್ಪರ್ಧೆ ಮುಡಿ ಸ್ಪರ್ಧೆ ಅವೇ ರೀತಿ ಬಲ್ಲುಬುಡುಪುನ ಸ್ಪರ್ಧೆ ಕೆಲವು ಮಲಮಲ್ಲ ಸ್ಪರ್ಧೆಲು ಈ ಒಂಜಿ ಗ್ರಾಮದೊಂಜಿ ಕಂಡದ ಗೌಜಿಡಿ ನಡಪಿರಂಡು ಅಂಚಾದ ಅವೇ ರೀತಿ ಮಧ್ಯಾಹ್ನದ ಒನಸ ತಿನಸಿ ಲಂಚನಿ ದುಂಬದ ಕಾಲಡು ಗ್ರಾಮೀಣ ಪ್ರದೇಶಡು ಜನಕಲು ಬಲಸಂತಿನಂಚಿನ ಎಡ್ಡೆಡ್ಡೆ ಖಾದ್ಯಲು ಅವರು ಎಲ್ಲೆ ತಯಾರಾದ ಜನಕಲಿಗೆ ವಿಸ್ತೀರ್ಣೆ ಆರಂಭು ಅವೇ ರೀತಿ ಗ್ರಾಮೀಣ ಕಾಲದ ಜನಕಲು ಅಲವಡಿಸಿನ ದುಮ್ಮುದ ಎಂಚಿನ ಮಾತ ಸಲಕ್ಕರಂ ಐನ್ ಐನ್ಲ ಎಂಕಲ ಮೂಲ ತೋಜ ಈ ಊರದ ಬಂಧುಲು ಮತ ಜಾತಿದ ಮತ ಧರ್ಮದ ಜನಕ ಈ ಎಡ್ಡೆ ಮಂತ್ ಕೊಡು ಪಡೆದು ನಿಖಲ ವಿನಂತಿ ಮಂತ್ರ ಈ ನಮ್ಮ ಸ್ವಾ ಸ್ವಾಗತ ಸಮಿತ ಗೌರವ ಸಲಹಾಗಾರರು ಅಂಚಿನ ಉಪಾಧ್ಯಕ್ಷರು ಅಂಚನೆ ಸಮಿತಿ ಸದಸ್ಯರು ಸುಮಾರು ನಾಲ್ವರು ಜನ ಎಂಕಲಿಗೆ ಕೈ ಜೋಡಿಸ್ ಕರೀನಾ ಇರುವ ವರ್ಷದಿ ನಾ ಇಂದು ನಾಲ್ನೇ ಬಾರಿತ ಮುನ್ನೂರು ಗ್ರಾಮಡೊಂಜಿ ಗೌಜಿನ ಆಯೋಚನೆ ಮಂತೊಂದುಲ್ಲ ಬಹಳ ವಿಜೃಂಭಣೆಯಾದ ಶ್ರೀ ಸೌ ಸೌಹಾರ್ದ ಕಲಾವಿದರು ಕುತ್ತಾರು ಅಂಚನೆ ಶ್ರೀ ಜಯನುಮಾನ್ ಕ್ರೀಡಾ ಮಂಡಳಿ ಭಟ್ಟೆದರಿ ಕುತ್ತಾರು ಅಂಚನೆ ಈ ಸಲ ರೆಡ್ ಹೊಸ ಸಂಘ ಸಂಸ್ಥೆಯನ್ನು ಸೇರೊಂದು ಶ್ರೀ ಜಯ ವೀರಾಂಜನೆ ವ್ಯಾಮಶಾಲೆ ಅಂಚೆ ಮುನ್ನೂರು ಯುವಕ ಮಂಡಳಿಗೆ ಸೇರೊಂದು ಈ ಈ ಸಲದ ಮುನ್ನೂರು ಗೌಜಿನ ಆಯೋಜನೆ ಬಂದದ ಈ ಗ್ರ ಗ್ರಾಮಡೋಂಜಿ ಗೌಜಿ ಕಾರ್ಯಕ್ರಮದ ಬಹಳ ವಿಭಿನ್ನ ತರಹದ ಆಟೋಟ ಸ್ಪರ್ಧೆಯನ್ನು ಆಯೋಜನೆ ಬಂದದ ಆವತ್ತಂತೆ ಸುರುಕಾದ್ ಕಂಬಳದ್ದು ಸ್ಟಾರ್ಟ್ ಆಗಿನ ವಿವಿಧ ಮನೋ ಮನೋರಂಜನಾ ಕಾರ್ಯಕ್ರಮದೊಟ್ಟಿಗೆ ವಿವಿಧ ಬಹುಭಾಷೀಯ ಅತನ ಬಹು ಸಂಸ್ಕೃತಿಯ ತಜಪಾನ ಅಂಚಿನ ಅ ಅನಾವರಣಗೊಳ್ಳರುಂಡು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂಚಿನ ವಸ್ತು ಪ್ರದರ್ಶನ ಅಂಚಿನ ಮಸ್ತ್ ಮಾಬಲ್ಲ ಕಾರ್ಯ ವಸ್ತು ಪ್ರದರ್ಶನ ಕಾರ್ಯ ದುಂಬುದ ಕಾಲದ ವಸ್ತು ಪ್ರದರ್ಶನ ಈ ವೇದಿಕೆ ಬ ತೋಜರುಂಡು ಅವತ್ತಂದೆ ಹಳೆ ಕಾಲದ ಊಟದ ಪ ಆಹಾರ ಪದ್ಧತಿ ಕಾಡದು ಮಯ್ಯಮುಟ ವಿವಿಧ ಬಗೆಯ ತಿನಿಸುಗಳನ್ನು ರಜ ಮಂತದ್ದು ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯನ್ನು ಆಚರಿಸಲ ನ ಬ ನವಂಬರ್ ಮುನ್ನೂರು ಗಾಂಬಿನ ನವಂಬರ್ ಇರುವನಚಿನ ಪ್ರೋಗ್ರಾಮ್ಗೆ ಮಾತೇಲ ಬರಡು ಮಾತೇನಾ ಮೋಕೆಡೆ ಎದುಕೊಂದುಲ್ಲ